ನಮಸ್ಕಾರ, ನಾನು ವೆಂಕಟಾಚಲಪತಿ ಅಂತ ಅಡ್ವೊಕೇಟು. ನಾನು ಇವತ್ತು IG ಸಾಹೇಬ್ರ ಆಫೀಸ್ ಹತ್ರ ಬಂದಿದ್ದೆ. ಸೆಂಟ್ರಲ್ ರೇಂಜು ಒಂದು ಸೂರ್ಯ ಸಿಟಿ, ಸೂರ್ಯನಗರ, ಆನೇಕಲ್ ಸಬ್ ಡಿವಿಷನ್, ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ವಿರುದ್ಧ ಚಿನ್ನ ವಸೂಲಿ ಮಾಡಿ, ರಿಕವರ್ ಮಾಡಿ ಕಳ್ಳರ ಹತ್ರದಿಂದ. ಒಬ್ಬ ಕಳ್ಳ ಒಂಬತ್ತು ಮನೆನ ದರೋಡೆ ಮಾಡಿರ್ತಾನೆ. ಆ ಒಂಬತ್ತು ಜನರದ್ದು ಚಿನ್ನ ಸುಮಾರು 1.5ರಿಂದ 2 ಕೆಜಿ ಚಿನ್ನನ ರಿಕವರಿ ಮಾಡಿ, ಆ ರಿಕವರಿ ಮಾಡುವಂಥ ಸಂದರ್ಭದಲ್ಲಿ ರಿಕವರರ್ಸ್ನ ಒಂದು ಪ್ರೈವೇಟ್ ಲಾಡ್ಜಲ್ಲಿ ಇಟ್ಕೊಂಡು ಅವ್ರ ಹತ್ರ ಎಲ್ಲ ಕಂಟಿನ್ಯೂಸ್ ಕಂಪ್ಲೀಟ್ ಚಿನ್ನನ ರಿಕವರ್ ಮಾಡಿ, ಬರೀ 295 ಗ್ರಾಮ್ ಚಿನ್ನನ ಮಾತ್ರ ಅಧಿಕೃತವಾಗಿ ತೋರಿಸಿದ್ದಾರೆ. ಇನ್ನು ಉಳಿಕೆ ಬಂಗಾರನ ಐಒಗಳು, ಸಬ್ ಇನ್ಸ್ಪೆಕ್ಟರ್ಗಳು ಮತ್ತು ಕ್ರೈಮ್ ಟೀಮು ಹಾಗೂ ಇನ್ಸ್ಪೆಕ್ಟರ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, SDUMC campus, Tamaka, Kolar. 18003090309.
ಆದಂಥ ಮಹಾಜನ್ ಅವರು ನುಂಗಿ ನೀರು ಕುಡಿದಿದ್ದಾರೆ. ಈ ಸಂಬಂಧ ನಾನಿವತ್ತು IG ಸಾಹೇಬ್ರ ಹತ್ರ ಕಂಪ್ಲೇಂಟ್ ಮಾಡಿದ್ದೀನಿ. ಸೊ ಕ್ರಮ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ASP Nagaraj ಸಾಹೇಬ್ರಿಗೂ ಹೇಳಿದ್ದಾರೆ. ಅವರು ಆಲ್ರೆಡಿ ಮೋಹನ್ ಸಾಹೇಬ್ರಿಗೆ, DSP ಅವರಿಗೆ ಮಾತಾಡಿದ್ದಾರೆ. ಕ್ರಮ ತಗೊಳ್ತಾರೆ ಅನ್ನೋ ನಂಬಿಕೆ ಇದೆ. Thank you.